ನಗರದ ವಿಶ್ವಕರ್ಮ ಯಕ್ಷಾಭಿಮಾನಿ ವೇದಿಕೆ ಹಾಗೂ ಗುಡಿ ಎಂಪೋರಿಯಂ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಜೂನ್ ಒಂದರಂದು ಭಾನುವಾರ ಸಂಜೆ ಐದು ಮೂವತ್ತಕ್ಕೆ ನಗರದ ಕುವೆಂಪು ರಂಗಮಂದಿರದಲ್ಲಿ ಸ್ನೇಹದ ಕಡಲಲ್ಲಿ ಸಂಗೀತ ಸಂಜೆ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಗಾಯತ್ರಿ ಜ್ಯುವೆಲರ್ಸ್ ಮಾಲೀಕ ಹಾಗೂ ಕಾರ್ಯಕ್ರಮ ವ್ಯವಸ್ಥಾಪಕ ಶಶಿ ಎಸ್ ಮಂಗಳಗಾರ್ ತಿಳಿಸಿದ್ದಾರೆ.
ಸ್ನೇಹದ ಕಡಲಲ್ಲಿ ಎಂಬ ಒಂದು ಹಳೆಯ ಚಿತ್ರಗೀತೆಗಳ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪ್ರಣಯರಾಜ ಈ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಯಶಸ್ವಿಯಾಗಿ ನಡೆದಿತ್ತು. ಅದನ್ನು ಶಿವಮೊಗ್ಗದಲ್ಲಿ ಮಾಡಬೇಕು ಅಂತ ಹೇಳಿ ನಮ್ಮ ಉದ್ದೇಶದಿಂದ ಐದೂವರೆಗೆ ಐದು ಮೂವತ್ತಕ್ಕೆ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ನಾಗರಿಕರಿಗೆ ಸಂಗೀತದ ಮನರಂಜನೆ ನೀಡುವ ಮೂಲಕ ಉದ್ದೇಶದೊಂದಿಗೆ ಈ ಕಾರ್ಯಕ್ರಮ ಆಯೋಜಿಸಿದ್ದು, ವಿಧಾನ ಪರಿಷತ್ ಮಾಜಿ ಸದಸ್ಯ ಎಸ್ ರುದ್ರೇಗೌಡರವರು ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ.
ಇದೆ, ಐದು ಮೂವತ್ತಕ್ಕೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ನಾವು ಯಾವಾಗಲೂ ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇರ್ತೀವಿ.
ಮುಖ್ಯ ಅತಿಥಿಗಳಾಗಿ ಕನ್ನಡ ಚಿತ್ರರಂಗದ ಹಿರಿಯ ನಟ ಪ್ರಣಯರಾಜ ಡಾಕ್ಟರ್ ಶ್ರೀನಾಥ್, ಖ್ಯಾತ ಹಿಂದೂಸ್ತಾನಿ ಗಾಯಕ ಉಸ್ತಾದ್ ಹುಮಾಯಾನ್ ಹರ್ಲಾಪುರ್, ಸಂಪಾದಕ ಚಂದ್ರಕಾಂತ್ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿರುತ್ತಾರೆ ಅಂತ ತಿಳಿಸಿದರು.
ಲಾಸ್ಟ್ ಟೈಮು ಅರುಣ್ ಯೋಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂಥವರನ್ನು, ಹಾಗೆ ವಿಜಯ್ ಕುಮಾರ್ ಸರ್ ವಾಣಿಜ್ಯ ತೆರಿಗೆ ಇಲಾಖೆಯ ಆಯುಕ್ತರು, ಹಾಗೆ ಅನಿಲ್ ಕುಮಾರ್ ಭೂಮರೆಡ್ಡಿ ಸರ್ ಇವರು ಇವರು ಕಲಾವಿದರಿಗೆ ಎಲೆಮರೆಕಾಯಾಗಿ ಸಹಕಾರ ನೀಡ್ತಾ ಇರ್ತಾರೆ. ಇಂಥ ಕಲಾ ಇಂಥವರನ್ನು ನಾವು ಸನ್ಮಾನಿಸಿದರೆ ಒಂದು ಕಲಾವಿದರಿಗೆ ತುಂಬ ಒಂದು ಹೆಲ್ಪ್ ಆಗ್ತಾ ಆಗ್ಬೋದು ಅಂತ ಹೇಳಿ ನಾವು ಅವರನ್ನು ಗುರುತಿಸಿ ಕಲಾ ಪೋಷಕರಂತ ಹೇಳಿ ಅವರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಹಾಗೆ ಈ ಕಾರ್ಯಕ್ರಮ ಉಚಿತವಾಗಿರುತ್ತದೆ. ಈ ಕಾರ್ಯಕ್ರಮದಲ್ಲಿ ಖ್ಯಾತ ಗಾಯಕರಾದ ರಾಮಚಂದ್ರ ಹಡಪದ್, ಸ್ಪರ್ಶ ಆರ್ ಕೆ, ದಿವ್ಯಪಣೆಯನ್ನು ರಾಘವೇಂದ್ರ ಕಾಂಚನ್ ಅವರು ಮಾಡ್ತಾರೆ. ವಾದ್ಯ ವೃಂದದಲ್ಲಿ ದೀಪಕ್ ಜಯಶೀಲರ್, ನಮ್ಮ ಶಿವಮೊಗ್ಗದವರೇ ಆದ ರಾಜ್ಯದ ಅತ್ಯುತ್ತಮ ಪ್ರಸಿದ್ಧ ಕೀಬೋರ್ಡ್ ವಾದಕರು, ಇವರು ಇವರ ವಾದ್ಯಗೋಷ್ಠಿ ಇರ್ತದೆ. ಹಾಗೆಯೇ ಉದ್ಘಾಟನೆಯಲ್ಲಿ ಸಮಾರಂಭದ ಉದ್ಘಾಟನೆಯನ್ನು ಸು ವೈ ಕೆ ಸೂರ್ಯನಾರಾಯಣ ಅವರು, ಎಚ್ಚರಿಕೆ ದಿನಪತ್ರಿಕೆಯ ಸೂರ್ಯನಾರಾಯಣ ಅವರು ಉದ್ಘಾಟನೆ ಮಾಡ್ತಾರೆ. ಸಾರಿ, ಸಮಾರಂಭದ ಅಧ್ಯಕ್ಷತೆಯನ್ನು ಅವರು ವಹಿಸ್ತಾರೆ. ಉದ್ಘಾಟನೆ ಎಸ್ ರುದ್ರೇಗೌಡರವರು ಮಾಡ್ತಾರೆ. ಹಾಗೆ ಮುಖ್ಯ ಮುಖ್ಯ ಅತಿಥಿಗಳೆಲ್ಲ ನಾನು ಇನ್ವಿಟೇಷನ್ ಕೊಟ್ಟಿದ್ದೀನಿ ಸರ್, ಅದರಲ್ಲಿದ್ದವರೆಲ್ಲ ಇರ್ತಾರೆ. ಇದರಲ್ಲಿ ವಿಶೇಷ ಅಂತೇಳಿದರೆ ಶ್ರೀನಾಥ್ ಅವರು ಈ ಕಾರ್ಯಕ್ರಮ ಫುಲ್ ಸ್ಟೇಜಲ್ಲಿ ಅವರೇ ಅವರ ಪಿಕ್ಚರ್ ಹಾಡುಗಳನ್ನೇ ಇರೋದ್ರಿಂದ ಅವರು ಇದ್ದೇ ಇರ್ತಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಸಹಕಾರ ನಮಗೆ ಗುಡಿ ಎಂಪೋರಿಯಂ ಅವರು ಮಾಡಿದ್ದಾರೆ. ಇವರೇ ನಮಗೆ ಬೆನ್ನೆಲುಬು. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಹಕಾರವನ್ನು ಅವರು ನೀಡಿದ್ದಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ತಾವುಗಳು ಆಗಮಿಸಬೇಕು. ಹಾಗೆ ಹೆಚ್ಚಿನ ಪ್ರಚಾರವನ್ನು ನೀವು ನಮಗೆ ಕೊಟ್ಟು, ಈ ಕಾರ್ಯಕ್ರಮ ಉಚಿತವಾಗಿರೋದ್ರಿಂದ ನೀವು ಪ್ರಚಾರ ಜಾಸ್ತಿ ಮಾಡಿದರೆ ನಮಗೆ ತುಂಬ ಹೆಲ್ಪ್ ಆಗ್ತದೆ, ಜನ ಬರ್ತಾರೆ. ಹಾಗೆ ದಯವಿಟ್ಟು ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು. ಈ ಕಾರ್ಯಕ್ರಮ ಒಳ್ಳೊಳ್ಳೆ ಹಾಡುಗಳು, ಹಳೆಯ ಹಾಡುಗಳು, ನಿಮಗೆಲ್ಲ ತುಂಬ ಇಷ್ಟ ಆಗುವಂಥ ಹಾಡುಗಳನ್ನೇ ಹಾಡ್ತಾರೆ. ಶ್ರೀನಾಥ್.